Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆದರ್ಶ ವಿದ್ಯಾಲಯದ ನಾಲ್ಕನೇ ಸುತ್ತಿನ ಸೀಟು ಹಂಚಿಕೆ ಕುರಿತಾಗಿ ನೀವು ಈಗಾಗಲೇ ತಮ್ನೇಲನ್ನು ನೋಡಿರ್ತೀರಿ. ಹೌದು, ಇವತ್ತು ನಾಲ್ಕನೇ ಸುತ್ತಿನ ಸೀಟು ಹಂಚಿಕೆ ಕುರಿತಾಗಿ ಇಲ್ಲಿ ಸರ್ಕಾರ ಒಂದು ಇನ್ಫಾರ್ಮೇಷನ್ ನೀಡಿದೆ. ಅದರ ಬಗ್ಗೆ ಇವತ್ತು ತಮ್ಗೆ ತಿಳಿಸ್ತಾ ಇದ್ದೀನಿ. ಇನ್ನು ತಾವು ಕೂಡ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಅಂತ ಹೇಳುತ್ತಾ, ನೋಡಿ, ಇವತ್ತು ಸರ್ಕಾರ ನಾಲ್ಕನೇ ಸುತ್ತಿನ ಸೀಟು ಹಂಚಿಕೆಯ ಮಾಹಿತಿಯನ್ನು ಬಿಡುಗಡೆ ಮಾಡಿದೆ. ಅಂದರೆ ಇಲ್ಲಿ ನಾಲ್ಕನೇ ಸುತ್ತಿನಲ್ಲಿ ಸೆಲೆಕ್ಷನ್ ಲಿಸ್ಟ್ ಯಾವ ರೀತಿ ನಡೀತದೆ ಅನ್ನೋದನ್ನು ಅವರು ಸಂಪೂರ್ಣ ಮಾಹಿತಿಯನ್ನು ತಿಳಿಸಿರುತ್ತಾರೆ. ಇಲ್ಲಿ ನೋಡ್ಬೋದು, ಇವತ್ತಿನ ವಿಡಿಯೋದಲ್ಲಿ ನಾಲ್ಕನೇ ಸುತ್ತಿನ ಪ್ರವೇಶ ಕೌನ್ಸಿಲಿಂಗ್ ಮೋಡ್ ಅಂತಿದೆ, fourth round admission counselling mode ಅಂತ. ಅಂದರೆ ಇಲ್ಲಿ ಆದರ್ಶ ವಿದ್ಯಾಲಯದಲ್ಲಿ ಈಗಾಗಲೇ ಮೂರು ಸುತ್ತುಗಳ ಸೀಟು ಹಂಚಿಕೆ ಆಗಿರುತ್ತದೆ. ಇನ್ನು ನಾಲ್ಕನೇ ಸುತ್ತಿಗಾಗಿ ನಾನು ಈಗಾಗಲೇ ಎರಡು ದಿನಗಳ ಹಿಂದೆ ಒಂದು ವಿಡಿಯೋ ಮೂಲಕ ತಿಳಿಸಿದ್ದೆ, ಸೋಮವಾರದೊಳಗಾಗಿ ಇಲ್ಲಿ ನಾಲ್ಕನೇ ಸುತ್ತಿಗೆ ಮಾಹಿತಿಯನ್ನು ನೀಡ್ತಾರೆ ಅಂತ. ಹೌದು, ಇವತ್ತು ಆದರ್ಶ ವಿದ್ಯಾಲಯದಲ್ಲಿ ಆರನೇ ತರಗತಿಗೆ ನಾಲ್ಕನೇ ಸುತ್ತಿನ ಪ್ರವೇಶವನ್ನು ಕೌನ್ಸಿಲಿಂಗ್ ಮೋಡ್ ಮೂಲಕ, ಅಂದರೆ ದಿನಾಂಕ ಹನ್ನೊಂದು ಮತ್ತು ಹನ್ನೆರಡನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಂದು ಸಾಮಾನ್ಯ ಮೆರಿಟ್ ವಿದ್ಯಾರ್ಥಿಗಳಿಗಾಗಿ, ಅಂದರೆ ಜನರಲ್ ಮೆರಿಟ್ ವಿದ್ಯಾರ್ಥಿಗಳಿಗೆ, ಮತ್ತು ಹದಿಮೂರು ಮತ್ತು ಹದಿನಾಲ್ಕನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಂದು ಅಂದರೆ ಮೀಸಲಾತಿ ಪ್ರಕಾರ ಮೀಸಲಾತಿ ವರ್ಗವಾರು ಇಲ್ಲಿ ಮೆರಿಟ್ ವಿದ್ಯಾರ್ಥಿಗಳಿಗೆ, ಅಂದರೆ ಮೀಸಲಾತಿಯಲ್ಲಿ ಆಯ್ಕೆಯಾದಂತಹ ವಿದ್ಯಾರ್ಥಿಗಳಿಗೆ ಅವ್ರಿಗೆ ಮೆರಿಟ್ ಮೂಲಕ ಮೊದಲನೇದಾಗಿ ಇಲ್ಲಿ ಆಗಸ್ಟ್ ಹನ್ನೊಂದು ಹನ್ನೆರಡರಂದು ಇಲ್ಲಿ ಸಾಮಾನ್ಯ ಮೆರಿಟ್ ವಿದ್ಯಾರ್ಥಿಗಳಿಗೆ, ಹದಿಮೂರು ಮತ್ತು ಹದಿನಾಲ್ಕನೇ ಆಗಸ್ಟ್ರಂದು ಇಲ್ಲಿ ಮೀಸಲಾತಿ ವರ್ಗವಾರು ಮೀಸಲಾತಿ ವರ್ಗವಾರು ಮೆರಿಟ್ ವಿದ್ಯಾರ್ಥಿಗಳಿಗೆ ಇಲ್ಲಿ ನಡೆಯುತ್ತದೆ ಅಂತ ಕೊಟ್ಟಿದ್ದಾರೆ. ಹಾಗೂ ಇಲ್ಲಿ ಈ ಸೆಲೆಕ್ಷನ್ ಲಿಸ್ಟಲ್ಲಿ ಫೋರ್ತ್ ರೌಂಡಿಗೆ ಅವರು ಏನು ಮಾಡಿದ್ದಾರೆ ಅಂದರೆ, ಇಲ್ಲಿ ಸರ್ಕಾರ ಡೈರೆಕ್ಟಾಗಿ ಇಲ್ಲಿ ಕೌನ್ಸಿಲಿಂಗ್ ನಡೀತದೆ. ಅದು ಯಾವ ರೀತಿ ಅಂದರೆ, ಇಲ್ಲಿ ಒಂದು ಅನುಪಾತ ಮೂವತ್ತು ಸೆಲೆಕ್ಷನ್ ಲಿಸ್ಟನ್ನು ಬಿಟ್ಟಿರ್ತಾರೆ. ಒಂದು ಸೀಟಿಗೆ ಮೂವತ್ತು ವಿದ್ಯಾರ್ಥಿಗಳ ಲಿಸ್ಟನ್ನು ಇಲ್ಲಿ ಸರ್ಕಾರ ಬಿಡುಗಡೆ ಮಾಡಿರುತ್ತದೆ. ಅದರ ಅನುಸಾರ ತಮ್ಮ ಲಿಸ್ಟನ್ನು ತಾವು ಕೂಡ ಚೆಕ್ ಮಾಡ್ಕೊಳ್ಬೋದು. ತಮ್ಮ ಮಗ ಅಥವಾ ಮಗಳ ಹೆಸರು ಆ ಲಿಸ್ಟಲ್ಲಿ ಇದೆಯಾ ಇಲ್ವಾ ಎನ್ನುವಂತಹ ಮಾಹಿತಿಯನ್ನು ಮೊದಲು ಚೆಕ್ ಮಾಡ್ಕೊಳ್ಳಿ. ತದನಂತರ ಇದ್ ನಿಮ್ಮ ಹೆಸರು ಇದ್ದಿದ್ದೇ ಆದಲ್ಲಿ ತಾವು ಏನು ಮಾಡಬೇಕು, ತಮಗೆ ಹತ್ತಿರವಿರುವಂತಹ ಯಾವ ಶಾಲೆಗೆ ತಾವು ಸೆಲೆಕ್ಷನ್ ಆಗಬೇಕು ಅಂತ ಅಪ್ಲಿಕೇಶನ್ ಹಾಕಿ ಎಕ್ಸಾಮ್ ಬರೆದಿದ್ದೀರಿ, ಆ ಶಾಲೆಗೆ ಈಗಾಗಲೇ ತಾವು ಇನ್ಫಾರ್ಮೇಷನ್ ತಿಳ್ಕೊಳ್ಳಿ. ಹೆಚ್ಚಿನ ಮಾಹಿತಿಯನ್ನು ಕೌನ್ಸಿಲಿಂಗ್ ಎಲ್ಲಿ ಶಾಲೆ ಅದೇ ಶಾಲೆಯಲ್ಲಿ ನಡೆಯುತ್ತದೆಯಾ ಅಥವಾ ಜಿಲ್ಲಾ ಕೇಂದ್ರದಲ್ಲಿ ನಡೆಯುತ್ತದಾ ಎನ್ನುವಂತಹ ಮಾಹಿತಿಯನ್ನು ಅವರಿಂದ ತಿಳ್ಕೊಳ್ಳಿ. ಮತ್ತು ಸೂಕ್ತ ದಾಖಲೆಗಳೊಂದಿಗೆ ಕೌನ್ಸಿಲಿಂಗಿಗೆ ಹಾಜರಾಗಿ. ಒಂದು ಸೀಟಿಗೆ ಮೂವತ್ತು ವಿದ್ಯಾರ್ಥಿಗಳ ಲಿಸ್ಟನ್ನು ಯಾಕೆ ಬಿಟ್ಟಿದ್ದಾರೆ ಅಂದರೆ, ಇದೇ ಕಡೆಯ ಕೌನ್ಸಿಲಿಂಗ್ ಲಿಸ್ಟ್ ಆಗಿರುತ್ತದೆ. ಏಕೆಂದರೆ ಈಗಾಗಲೇ ಶಾಲೆಗಳು ಪ್ರಾರಂಭವಾಗಿ ಅಂದಾಜು ಎರಡು ತಿಂಗಳು ನಿಯರ್ ಬಂದಿರುತ್ತದೆ. ಹಾಗಾಗಿ ಇದೇ ಲಾಸ್ಟ್ ಆಗುವ ಚಾನ್ಸಸ್ ಇರುವುದರಿಂದಾಗಿ ಅವತ್ತು ಹಾಜರಾಗುವ ವಿದ್ಯಾರ್ಥಿಗಳಿಗೆ ಇಲ್ಲಿ ಡೈರೆಕ್ಟಾಗಿ ಅವರ ಅಡ್ಮಿಷನನ್ನು ಮಾಡಿಕೊಳ್ಳಲಾಗುತ್ತೆ. ಯಾರಾದರೂ ಅವತ್ತು ಗೈರು ಹಾಜರಾದರೆ ಅವರ ಹಿಂದಿನ ರ್ಯಾಂಕ್ನಲ್ಲಿರುವಂತಹ ವಿದ್ಯಾರ್ಥಿಗಳನ್ನು ಅಲ್ಲಿ ಸೆಲೆಕ್ಷನ್ ಮಾಡಿಕೊಳ್ಳಲಾಗುತ್ತದೆ. ಆದ್ದರಿಂದ ತಾವುಗಳು ತಕ್ಷಣವೇ ತಮ್ಮ ಹೆಸರು ಒಂದು ಅನುಪಾತ ಮೂವತ್ತು ಲಿಸ್ಟಲ್ಲಿ ಇದ್ದರೆ ತಾವು ಏನು ಮಾಡಿ ಸೂಕ್ತ ದಾಖಲೆ ಸಿದ್ಧತೆಯಲ್ಲಿ ಇಟ್ಕೊಂಡು ಮೊದಲು ಈಗಾಗಲೇ ತಾವು ಆದರ್ಶ ವಿದ್ಯಾಲಯದ ಪ್ರಾಂಶುಪಾಲರನ್ನು ಇಲ್ಲಿ ಫೋನ್ ಮೂಲಕ ಆಗಲಿ ಅಥವಾ ಅಲ್ಲಿ ಹೋಗಿ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.